ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು ಒಂದು bajaj goods auto ಗಾಡಿ ಸೇಲಿಗೆ ಬಂದಿದೆ. ಸಿಂಗಲ್ ಓನ್ ಗಾಡಿ ಇರುತ್ತೆ. ಈ ಗಾಡಿ ಲೋನ್ ಕಂಟಿನ್ಯೂಗೂ ಸಹ ಇದೆ ಅಥವಾ ಫುಲ್ ಕ್ಯಾಶ್ ಅಂದ್ರೂ ಸಹ ಇದೆ ಸ- ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಏನಾದರೂ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲ್ ಅಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದ್ರೆ ಗಾಡಿ ಸೇಲ್ ಆದ್ಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಫೇಸ್ಬುಕ್ ಅಲ್ಲಿ ಅಂದ್ರೆ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇದೇ ತರ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದ ಹಾಗೂ ಫೇಸ್ಬುಕ್ ಕಡೆದ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ದಯವಿಟ್ಟು ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಗೆ ಇದೇನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಹಾಗೆ ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಗಳು ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ ಅಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ತಿಳಿಸಿದ್ರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಕಳಿಸಿರೋದು
ಸರ್, ಇದು bajaj ಗಾಡಿ ಸರ್.
bajaj ಮ್ಯಾಕ್ಸಿಮನಾ?
ಮ್ಯಾಕ್ಸಿಮಮ್ ಅದು ಏನೋ ಗೊತ್ತಿಲ್ಲ ಸರ್, ಒಟ್ಟು bajaj ಗಾಡಿ.
ಓಕೆ, ತ್ರೀ ವೀಲರ್ ಗೂಡ್ಸ್ ಗಾಡಿ ತಾನೇ?
ಹೌದು ಸರ್, ಹೌದು.
ಓಕೆ, ಎಷ್ಟು ಮಾಡಲು ಸರ್ ಅದು?
ಸರ್, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಹತ್ತನೇ ತಿಂಗಳ ಗಾಡಿ ಸರ್.
ಓಕೆ, ಓನರ್ ಸಿಂಗಲ್ಲಾ?
Single owner.
Okay, ಎಷ್ಟು ಓಡೆ ಸರ್ ಗಾಡಿ?
ಗಾಡಿ ಇಪ್ಪತ್ತೊಂಬತ್ತು ಸಾವಿರ ಓಡಿದೆ ಸರ್.
ಓಕೆ, ಎಲ್ಲ ಶೋರೂಮಲ್ಲೇ ಸರ್ವೀಸು?
ಹಾಂ, ಶೋರೂಮ್ ಶೋರೂಮ್ ರೀ sir, showroom record sir.
okay, Diesel ಗಾಡಿನಾ sir ಅದು?
ಡೀಸೆಲ್ ಗಾಡಿ ಸರ್.
ಓಕೆ, ಈಗ ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಇದು ಇನ್ಸೂರೆನ್ಸ್ ಮಾತ್ರ ಇಲ್ಲ ಸರ್, ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಮಾತ್ರ ಇಲ್ಲ.
ಓಕೆ, ಟೈರು ಎಲ್ಲ ಚೆನ್ನಾಗಿದಾವಾ?
ಅಯ್ಯೋ, ಚೆನ್ನಾಗಿದಾವೆ ಸರ್.
ಓಕೆ.
ಟೈರ್ ಏನಂದ್ರೆ ಏನೋ ಒಂದು ಏಯ್ಟಿ ಪರ್ಸೆಂಟ್ ಇದೆ.
ಓಕೆ, ಗಾಡಿ ಏನು ಏನಾದರೂ ಜಾಸ್ತಿ ಆಕ್ಸಿಡೆಂಟು ರೀಪೇಂಟು ಆ ಥರ ಏನಾದ್ರು ಇದಾವಾ?
ಯಾ ಯಾವ್ದು ಯಾವುದಿಲ್ಲ ಸರ್, ಏನೇನಿಲ್ಲ. ಅದು ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಗಾಡಿ ತೊಗೊಂಡ್ಬಿಟ್ಟಿವಿ, ಡ್ರೈವರ್ಗೆ ಹಚ್ಚಿದ್ವಿ, ಡ್ರೈವರ್ ಊರಿಗೆ ಹೋಗ್ಬಿಟ್ಟವ್ರೆ, ಡ್ರೈವರ್ ಎಲ್ಲ ಗಾಡಿ ಓಡಿಸಕ್ಕೆ.
ಓಕೆ. ಹ್ಞೂ ಹ್ಞೂ
ನಾವು ಪ್ಯಾಸೆಂಜರ್ ಗಾಡಿ ಓಡಿಸ್ತೀವಿ.
ಓಕೆ.
ಹಾಂ, ಹಿಂಗಾಗಿ ಸೇಲ್ ಮಾಡ್ತಾ ಇರೋದು ಸರ್.
ಓಕೆ ಓಕೆ ಈಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ ಸರ್?
ಹಾಂ, ಫೈನಾನ್ಸ್ ಇದೆ ಸರ್.
ಓಕೆ, ಈಗೇನು loan continue
finance loan continue.
Continue ಕೊಡ್ತೀರಾ?
ಹಾಂ, ಕಂಟಿನ್ಯೂ ಕೊಡ್ತೀವಿ ಸರ್.
ಓಕೆ, ಈಗ ಕಂಟಿನ್ಯೂ ಅಂದರೆ ಈಗ ಕ್ಯಾಶು ಎಷ್ಟು ಕೊಡಬೇಕು, ಲೋನ್ ಎಷ್ಟಿದ್ದಾವೆ, ಒಂದು ಕಂತು ಎಷ್ಟು ಬರುತ್ತೆ?
ಸರ್, ಒಂದು ಕಂತು ಬಂದು ಗೇಸಿಂದು ಒಂಬತ್ತು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಇದೆ.
ಹ್ಞೂ
ಮೂವತ್ತು ತಿಂಗಳು ಹಾಕ್ಸಿದ್ವಿ ಕಂತು.
ಹ್ಞೂ
ಮೂವತ್ತು ತಿಂಗಳಲ್ಲಿ ಹದಿನೈದು ತಿಂಗಳ ಕಟ್ಟಿದ್ದೀನಿ ನಾನು.
ಎಷ್ಟು?
ಹದಿನೈದು ತಿಂಗಳ ಕಟ್ಟಿದ್ದೀನಿ ನಾನು.
ಹದಿನೈದು ತಿಂಗಳಾ?
ಹಾಂ, ಹದಿನೈದು ತಿಂಗಳ ಕಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ ಇನ್ನು ಹದಿನೈದು ಇದ್ದಾವೆ.
ಇನ್ನೂ ಹದಿನೈದು ಇನ್ನೂ ಹದಿನೈದು ಇದೆ. ಅದು ಎಷ್ಟು ಬರುತ್ತೆ ಅಂದ್ರೆ ಫೈನಲ್ ಎಲ್ಲ ಸೇರಿಬಿಟ್ಟು ಇ ಎಮ್ ಐದು ಒಂದು ಲಕ್ಷದ ನಲವತ್ತೆಂಟು ಸಾವಿರ ಬರ್ತದೆ ಸರ್.
ಹ್ಞೂ ಹ್ಞೂ ಓಕೆ, ಅಂದರೆ ಒಂದೂವರೆ ಲಕ್ಷ ಸಾಲ ಇದೆ.
ಹಾಂ, ಒಂದೂವರೆ ಲಕ್ಷ ಅನ್ಕೊಳ್ಳಿ, ಎರಡು ಸಾವಿರ ಕಮ್ಮಿ ಇದೆ, ಒಂದೂವರೆ ಅನ್ಕೊಳ್ಳಿ.
ಹ್ಞೂ ಓಕೆ.
ನಾನು ಡೌನ್ ಪೇಮೆಂಟು ಒಂದು ಹತ್ತು ಇಟ್ಟಿನಿ.
ಹ್ಞೂ
ನಾನು ಕೇಳ್ತಿರೋದು ಒಂದು ಕೇಳ್ತಾ ಇದ್ದೀನಿ ಸರ್.
ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ನೀವು ಉಳಿದಿದ್ದು loan continue ಹದಿನೈದು ಕಂತು ಕಟ್ಕೊಂಡು ಹೋಗ್ಬೋದು.
ಹಾಂ, ಯಾಕಂತಂದ್ರೆ ಹಾಂ ಹದಿನೈದು, ಯಾಕಂತಂದ್ರೆ ಗಾಡಿ ನಾನು ತಗೊಳಗೆ ಎಷ್ಟಿತ್ತು ಅಂದ್ರೆ ಫುಲ್ ಕ್ಯಾಶ ಮೂರು ಇಪ್ಪತ್ತೈದು ಇತ್ತು.
ಹಾಂ
ಇವಾಗ ಒಂದು ಇಪ್ಪತ್ತು ಸಾವಿರ ಡೌನ್ ಆಗಿದೆ ಅಂತಾರೆ, ಯಾಕಂದ್ರೆ ಜಿ ಎಸ್ ಟಿ ಕಮ್ಮಿ ಐತಲ್ಲ ಸರ್,
ಹಾಂ
ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದಾರೆ. ಇವಾಗ ಹೆಂಗಂದ್ರೆ ಮೂರು ಐದು ಇರ್ಬೋದೇನೋ ಫುಲ್ ಕ್ಯಾಶ್.
ಹ್ಞೂ ಓಕೆ.
ಹಾಂ, ನಾನು ತಗೊಳಂಗಿತ್ತಲ್ಲ ಇಪ್ ಅಷ್ಟು ತಗೊಂಡಿರೋದು. ಆಮೇಲೆ ಇಪ್ಪತ್ತೆಂಟು ಸಾವಿರ ಕೊಟ್ಟು ಬಾಡಿ ಕಟ್ಸಿರೋದು ನಾನು.
ಹ್ಞೂ ಹ್ಞೂ
ಹಾಂ, ಇಪ್ಪತ್ತೆಂಟು ಸಾವಿರ ಬಾಡಿ ಕಟ್ಟಿರೋದು, ಹದಿನೈದು ತಿಂಗಳ ಲೋನ್ ಕಟ್ಟಿರೋದು.
ಓಕೆ.
ಅದೆಲ್ಲ ಯಾವುದು ಲೆಕ್ಕಕ್ಕೆ ಬರಲ್ಲ, ಯಾಕಂದ್ರೆ ಲೆಕ್ಕಕ್ಕೆ ಬರಲ್ಲ ಅದು ಯಾವುದು.
ಹೌದೌದು.
ಹಾಂ, ಇವಾಗ ಡೌನ್ ಪೇಮೆಂಟ್ ಕಟ್ಟಿದ್ರೆ ಒಂದು ಹತ್ತು ಕಟ್ಟಿರೋದು, ಒಂದು ಕೇಳ್ತಾ ಇದ್ದೀನಿ ಸರ್ ನಾನು.
ಒಂದು ಲಕ್ಷಕ್ಕೆ ಹೇಳ್ತಿದ್ದೀರ?
ಫೈನಲ್ ಒಂದು. ಹಾಂ ಹಾಂ ಒಂದು ಲಕ್ಷ ಕೇಳ್ತಾ ಇದ್ದೀನಿ.
ಅದೇ ಫೈನಲ್ಲಾ?
ಹಾಂ, ಫೈನಲ್ ಫೈನಲ್ ಸರ್. ಯಾಕಂದ್ರೆ ಸುಮ್ಮನೆ ಹೆಚ್ಚಿಗೆ ಹೇಳ್ಬಿಟ್ಟು ತಿರ್ಗಾ ಕಮ್ಮಿ ಆಗೋದು ಅಂತೇನಿಲ್ಲ.
ಓಕೆ.
ಯಾಕಂದ್ರೆ ಹತ್ತು ಸಾವಿರ ಆಲ್ರೆಡಿ ಡೌನ್ ಪೇಮೆಂಟಲ್ಲೇ ಬಿಡ್ತಾ ಇದ್ದೀನಿ ನಾನು.
ಹ್ಞೂ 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 ಓಕೆ, ಈಗ ಫುಲ್ ಕ್ಯಾಶ್ ಅಂದರೆ ಒಂದು ಎರಡೂವರೆ ಹೇಳ್ತೀರಾ ಹೆಂಗೆ?
ಹ್ಞೂ ಹಾಂ ಸರ್.
ಎರಡೂವರೆನಾ?
ಹಾಂ, ಎರಡೂವರೆ ಎರಡೂವರೆ ಒಂದು ಎರಡು ಮೂರು ಕಮ್ಮಿ ಬಂದರೂ ಪರವಾಗಿಲ್ಲ ಫುಲ್ ಕ್ಯಾಶ್ ಅಂದರೆ.
ಓಕೆ, ಎರಡು ಹಾಂ, ಫುಲ್ ಕ್ಯಾಶ್ ಅಂದರೆ ಎರಡೂವರೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ.
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೀತೆ ಸರ್.
ಓಕೆ.
ಯಾಕಂದ್ರೆ ಓಡ್ಸೋರಿಲ್ಲ ಸರ್, ಸುಮ್ಮನೆ ಮನೆ ಮನೆ ಕಂತು ಕಟ್ತಾ ಇದ್ದೀನಿ.
ಹಾಂ ಹಾಂ
ಹ್ಞೂ
ಓಕೆ ಓಕೆ ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇರೋದು Vidyaranyapura, Bengaluru Vidyaranyapura last bus stop ಹತ್ರನೇ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ, ಮೊಬೈಲ್ ನಂಬರು?
ಹಾಂ, ಇದೆ, same number sir, same number.
ಹಾಂ, ಸರಿ ಸರ್, ಓಕೆ.